ಪ್ರಶ್ನೆ 4, ಇವುಗಳಲ್ಲಿ ಯಾವುದು ಸಮಾಂತರ ಶ್ರೇಣಿಗಳಾಗಿವೆ? ಸಮಾಂತರ ಶ್ರೇಣಿಗಳಾಗಿದ್ದಲ್ಲಿ ಸಾಮಾನ್ಯ ವ್ಯತ್ಯಾಸ ಕಂಡುಹಿಡಿದು ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಇಲ್ಲಿ ನೋಡಿ, ಒಂದು ಸಂಖ್ಯಾಪಟ್ಟಿ ಕೊಟ್ಟಿದ್ದಾರೆ, 2, 4, 6, 8. ಇದು ಸಮಾಂತರ ಶ್ರೇಣಿಯಾಗಿತ್ತಪ್ಪ ಅಂತಂದರೆ 8ರಿಂದ ಮುಂದೆ ಬರ್ತಕ್ಕಂಥ ಮೂರು ಪದಗಳನ್ನು ಬರಿಬೇಕು, ಇಲ್ಲ ಅಂತಂದರೆ ಇದನ್ನ ಅಲ್ಲಿಗೆ ಕೈ ಬಿಡಬೇಕು. ಇದು ಸಮಾಂತರ ಶ್ರೇಣಿ ಆಗಿದೆ ಅಥವಾ ಇಲ್ಲ ಅನ್ನೋದಕ್ಕೆ ನಾವು ಯಾವ ರೀತಿಯಾಗಿ ಕಂಡುಹಿಡಿಬೇಕು? ಸಾಮಾನ್ಯ ವ್ಯತ್ಯಾಸವನ್ನು ಒಂದೇ ಬಂತಂದರೆ ಈ ಸಂಖ್ಯಾಪಟ್ಟಿ ಒಂದು ಸಮಾಂತರ ಶ್ರೇಣಿಯಾಗಿರ್ತದೆ. ಹಾಗಾದರೆ ನಾವು ಇದರ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯೋಣ. ಇವಾಗ ನೋಡಿ, ಇಲ್ಲಿ ಡಿ ಇದೆ, ಇಲ್ಲಿ A2 ಇದೆ, A2 minus A1. ಇಲ್ಲಿ ಎರಡನೇ ಪದ ಎಷ್ಟಿದೆ? 4 ಇದೆ. ಮೊದಲನೇ ಪದ 2 ಇದೆ. 4ರಲ್ಲಿ 2 ಹೋಯಿತು, 2 ಬಂತು. ಇವಾಗ ಮತ್ತೆ ಮೂರನೇ ಪದ ಮತ್ತು ಎರಡನೇ ಪದಗಳನ್ನು ಕಳೆದು ನೋಡಿ. ಇವಾಗ D is equal to A3 minus A2 ಬರುತ್ತೆ. ಮೂರನೇ ಪದ ಎಷ್ಟಿದೆ? 6. ಎರಡನೇ ಪದ 4 ಇದೆ. 6ರಲ್ಲಿ 4 ಹೋಯ್ತು ಎಷ್ಟು ಬರುತ್ತೆ? 6ರಲ್ಲಿ 4 ಹೋಯ್ತು 2. ಹಾಗಾದರೆ ಇದು ಒಂದು ಸಮಾಂತರ ಶ್ರೇಣಿಯಾಗಿದೆ ಅಂತ ಬರಿಬೇಕು. ಹಾಗಾದರೆ ಇದು ಒಂದು ಸಮಾಂತರ ಶ್ರೇಣಿ ಅಂತ ಬರಿಬೇಕು, ಸಮಾಂತರ ಶ್ರೇಣಿ ಅಂತ ಬರಿಬೇಕು. ಹಾಗಾದರೆ ಇದರ ಮುಂದಿನ ಪದಗಳು 8 ಆದಮೇಲೆ 8ಕ್ಕೆ 2 ಕೂಡಿದರೆ ನಮಗೆ ಎಷ್ಟು ಬರುತ್ತೆ? 10 ಬರುತ್ತೆ. 10ಕ್ಕೆ 2 ಕೂಡಿದರೆ 12 ಬರುತ್ತೆ. 12ಕ್ಕೆ 2 ಕೂಡಿದರೆ 13 ಬರುತ್ತೆ. ಹಾಗಾದರೆ A5 ಎಷ್ಟು ಬರುತ್ತೆ ನಮಗೆ? 10 ಬಂತು. A6 ಎಷ್ಟು ಬಂತು? 12 ಬಂತು. A7 ಎಷ್ಟು ಬಂತು? 14 ಬಂತು. ಹಾಗಾದರೆ ಇವು ಏನಾಗಿರ್ತದೆ? ಈ 8 ಆದಮೇಲೆ ಬರ್ತಕ್ಕಂಥ ಮುಂದಿನ ಮೂರು ಪದಗಳಾಗಿರ್ತವೆ. ಇವಾಗ ನೋಡಿ, ಇದರ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯೋಣ. ಇದು ಒಂದು ಸಮಾಂತರ ಶ್ರೇಣಿ ಹೌದಲ್ಲ ಅಂತ ಗೊತ್ತಾಗ್ಬಿಡುತ್ತೆ ನಮಗೆ. ಅಲ್ಲಿ A2 ಇಂದ A1 ಅನ್ನು ಕಳಿಬೇಕು. ಇದರ ಲಸ ಎಷ್ಟು ಬರುತ್ತೆ? 2 ಬರುತ್ತೆ. 2 1 2 ಮತ್ತು 1 2 2, 2 2 ಎಷ್ಟಾಗುತ್ತೆ? 4 ಆಗುತ್ತೆ. 5ರಲ್ಲಿ 4 ಹೋಯ್ತು, 1/2 ಬಂತು. ಇವಾಗ ಮೂರನೇ ಪದ ಮತ್ತು ಎರಡನೇ ಪದವನ್ನು ಕಳೆಯೋಣ. A3 minus A2 ಮಾಡಿ ನೋಡಿರಿ. A3 ಎಷ್ಟಿದೆ? 3/1. A2 ಎಷ್ಟಿದೆ? 5/2.
ಇದರ ಲಸ ಎಷ್ಟು ಬರುತ್ತೆ? 2, 1 2 2, 2 1 1, 3 2 6, 6ರಲ್ಲಿ 5 ಹೋಯ್ತು, 1/2. ಹಾಗಾದರೆ ಇದು ಒಂದು ಸಮಾಂತರ ಶ್ರೇಣಿ ಅಂತ ಬರಿಬೋದು. ಯಾಕಂದರೆ ಸಾಮಾನ್ಯ ವ್ಯತ್ಯಾಸ 1/2 ಬರ್ತಾ ಇದೆ. D is equal to D ಅಂತ ಬಂತಂದರೆ ಅದು ಒಂದು ಸಮಾಂತರ ಶ್ರೇಣಿ ಆಗಿರುತ್ತೆ ಅಂತ ಬರಿಬೇಕು. ಹಾಗಾದರೆ ಇದು ಒಂದೇ ನಿರ್ದಿಷ್ಟ ವ್ಯತ್ಯಾಸ ಬಂದಿದೆ, ಆದ್ದರಿಂದ ಇದೊಂದು ಸಮಾಂತರ ಶ್ರೇಣಿಯಾಗಿದೆ ಅಂತ ಬರಿಬೇಕು. ಇದರ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಬೇಕಂತಂದರೆ 7 ಪ್ಲಸ್ 7/2 ಇದೆಯಲ್ಲ, ಅದಕ್ಕೆ 1/2 ಮಾಡಿ 2, 7 1 8. ಇದು ನೋಡಿ ಇಲ್ಲಿ ಕ್ಯಾನ್ಸಲ್ ಆಗುತ್ತೆ, 2 1 2 4. ಇವಾಗ 4 ಬಂತು. 4ಕ್ಕೆ ಪ್ಲಸ್ 1/2 ಮಾಡಿ, ಇದರ ಲಸ ತೆಗೆದು ನೋಡಿ ಎಷ್ಟು ಬರುತ್ತೆ? 2, 1 2 2, 4 7 8 ಪ್ಲಸ್ 1 ಎಷ್ಟು ಬಂತು? 9/2 ಬಂತು. ಇದಾದ ನಂತರ ಈ 9/2ಕ್ಕೆ ಮತ್ತೆ 1/2 ಕೂಡಬೇಕು ನಾವು. ಇಲ್ಲಿನೂ 2 ಇದೆ, ಇಲ್ಲಿನೂ 2 ಇದೆ, ಆದ್ದರಿಂದ ಲಸಹ 2, 9 ಪ್ಲಸ್ 1 10, 2 1 2 5. ಹಾಗಾದರೆ ಈ ಸಂಖ್ಯಾ ಪಟ್ಟಿಯ ಮುಂದಿನ ಮೂರು ಪದಗಳು ಯಾವುವು? 4, 9/2 ಮತ್ತು 5 ಆಗಿರ್ತವೆ. ರೋಮನ್ ಸಂಖ್ಯೆ 3, ಇಲ್ಲಿ ಡಿ ಅನ್ನು ಕಂಡುಹಿಡಿದು ನೋಡಿ. ಡಿ ಅಂದರೆ A2 minus A1. A2 ಎಷ್ಟಿದೆ ಇಲ್ಲಿ? -3.2 ಅಂತ ಇದೆ. ಮತ್ತು ಮೈನಸ್ ಆಫ್ -1.2 ಇದೆ. A1 -3.2 minus into minus plus 1.2 ಇದೆ. ಇವಾಗ -3.2ದಲ್ಲಿ ಪ್ಲಸ್ 1.2 ಅನ್ನು ಕಳೆದಾಗ ನಮಗೆ ಎಷ್ಟು ಬರುತ್ತೆ? -2 ಅಂತ ಬರುತ್ತೆ. ಎರಡರಲ್ಲಿ 1.2 ಕೂಡಿಸಿ ನೋಡಿ 3.2 ಬರುತ್ತೆ. ಮತ್ತು ದೊಡ್ಡ ಸಂಖ್ಯೆ ಮುಂದೆ ಮೈನಸ್ ಚಿಹ್ನೆ ಇದೆ, ಮೈನಸ್ ಚಿಹ್ನೆಯನ್ನು ತೊಗೊಂಡಿದ್ದೇನೆ. ಇವಾಗ ಡಿ is equal to ಮತ್ತು ಮೂರನೇ ಪದದಿಂದ ಎರಡನೇ ಪದವನ್ನು ಕಂಡುಹಿಡಿಯೋಕೆ ನೋಡೋಣ. A3 minus A2. A3 ಅಂದರೆ ಎಷ್ಟಿದೆ? -5.2 ಇದೆ. Minus into minus of A2 ಎಷ್ಟಿದೆ? -3.2 ಇದೆ. -5.2 minus into minus plus 3.2. ಇವಾಗ -5.2ರಲ್ಲಿ ಪ್ಲಸ್ 3.2ನ್ನು ಕಳೆದಾಗ ನಮಗೆ ಎಷ್ಟು ಬರುತ್ತೆ? -2 ಬಂತು. ಹಾಗಾದರೆ ಸಾಮಾನ್ಯ ವ್ಯತ್ಯಾಸ ಏನಿಲ್ಲಿ? ಇಲ್ಲಿನೂ -2 ಬಂತು, ಇಲ್ಲಿನೂ -2 ಬಂತು. ಹಾಗಾದರೆ ಕೊಟ್ಟಿರುವಂಥ ಸಂಖ್ಯಾಪಟ್ಟಿ ಒಂದು ಸಮಾಂತರ ಶ್ರೇಣಿಯಾಗಿದೆ. ಇದೊಂದು ಸಮಾಂತರ ಸಮಾಂತರ ಶ್ರೇಣಿಯಾಗಿದೆ ಅಂತ ಬರಿಬೇಕು. ಸಮಾಂತರ ಶ್ರೇಣಿಯಾಗಿದೆ ಅಂದರೆ ಮುಂದಿನ ಮೂರು ಪದಗಳನ್ನು ಬರಿಬೇಕು. ಇವಾಗ ಇಲ್ಲಿ ಎಷ್ಟಿದೆ? -7.2 ಇದೆ. ಇದಕ್ಕೆ -2 ಕೂಡಿದಾಗ ಎಷ್ಟಾಗುತ್ತೆ ಅಂತ ನೋಡಬೇಕು. -2 ಕೂಡಿದಾಗ ಎಷ್ಟು ಬಂತು? -9.2 ಬಂತು. ಇದು ಐದನೇ ಪದ ಆಯ್ತು. ಇವಾಗ ಈ -9.2ಗೆ -2 ಕೂಡಬೇಕು. -2 ಕೂಡಿದಾಗ ಎಷ್ಟು ಬಂತು? -11.2 ಅಂತ ಬಂತು. ಇವಾಗ ಈ -11.2ಗೆ -2 ಕೂಡಿದಾಗ ನಮಗೆ ಎಷ್ಟು ಬಂತು? -13.2. 11.2 ಪ್ಲಸ್ 2 ಮಾಡಿದಾಗ 13.2. ಮತ್ತು ದೊಡ್ಡ ಸಂಖ್ಯೆ ಯಾವುದಿದೆ? 11.2 ಇದೆ. ಮತ್ತು ಅದರ ಮುಂದೆ ಮೈನಸ್ ಚಿಹ್ನೆ ಇರುವುದರಿಂದ -13.2. ಹಾಗಾದರೆ ಮುಂದಿನ ಮೂರು ಪದಗಳು ಯಾವುವು? 9.2, -11.2, -13.2 ಅಂತ ಬರಿಬೇಕು. ಇವಾಗ ಪ್ರಶ್ನೆ 4. ಇವಾಗ ಇದರ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯೋಣ. D is equal to A2 minus A1. A2 ಎಷ್ಟಿದೆ? -6 ಇದೆ. ಮೈನಸ್ A1 ಎಷ್ಟಿದೆ? -10 ಇದೆ. -6 ಮೈನಸ್ ಇಂಟು ಮೈನಸ್ ಪ್ಲಸ್ 10. -6ರಲ್ಲಿ ಪ್ಲಸ್ 10 ಹೋಯ್ತಂದರೆ 4. ಪ್ಲಸ್ 4 ಯಾಕಪ್ಪ ಅಂತಂದರೆ ದೊಡ್ಡ ಸಂಖ್ಯೆಯ ಮುಂದೆ ಪ್ಲಸ್ ಚಿಹ್ನೆ ಇದೆ. ಮತ್ತು ಇನ್ನೊಮ್ಮೆ ಕಂಡುಹಿಡ್ಕೊಂಡು ನೋಡೋಣ. ಮೂರನೇ ಪದದಿಂದ ಎರಡನೇ ಪದವನ್ನು ಕಳೆಯೋಣ. A3 minus A2. A3 ಎಷ್ಟಿದೆ? -2 ಇದೆ. ಮೈನಸ್ A2 ಎಷ್ಟಿದೆ? -6 ಇದೆ. -6. ಇವಾಗ -2 ಮೈನಸ್ ಇಂಟು ಮೈನಸ್ ಏನಾಗುತ್ತೆ ಇಲ್ಲಿ? ಪ್ಲಸ್ 6 ಆಗುತ್ತೆ. -2ರಲ್ಲಿ ಪ್ಲಸ್ 6 ಹೋಯ್ತಪ್ಪ ಅಂತಂದರೆ 4. ಹಾಗಾದರೆ ಇದರ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿದೆ. ಅದಕ್ಕೆ ನಾ ಏನು ಮಾಡಬೇಕು ಇವಾಗ? ಈ ನಾಲ್ಕನೇ ಪದದಿಂದ 4 ಕೂಡಿಸಿ 2 ಪ್ಲಸ್ 4 ಮಾಡಿದಾಗ ಎಷ್ಟು ಬಂತು? 6 ಅಂತ ಬಂತು. ಇವಾಗ ಇದು ಐದನೇ ಪದ ಆಯಿತು. ಈ ಐದನೇ ಪದದೊಂದಿಗೆ ಮತ್ತೆ ಸಾಮಾನ್ಯ ವ್ಯತ್ಯಾಸವನ್ನು ಕೂಡಬೇಕು. ಎಷ್ಟು ಬರುತ್ತೆ? 10 ಬಂತು. ಮತ್ತು 10ಕ್ಕೆ 4 ಕೂಡಿ ಎಷ್ಟು ಬರುತ್ತೆ? 14 ಅಂತ ಬರುತ್ತೆ. ಹಾಗಾದರೆ ಮುಂದಿನ ಮೂರು ಪದಗಳು ಯಾವಾಗ್ತವೆ ಇಲ್ಲಿ? 6, 10 ಮತ್ತು 14 ಏನಾಗಿರ್ತವೆ? ಈ ಸಂಖ್ಯಾ ಪಟ್ಟಿಯ ಮುಂದಿನ ಮೂರು ಪದಗಳಾಗಿರ್ತವೆ. ಇದಾದ ನಂತರ ಪ್ರಶ್ನೆ 5.
ಇದರ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯೋಣ. D is equal to A2 minus A1. ಇಲ್ಲಿ ಡಿ ಎಷ್ಟಿದೆ? 3 plus √2 minus A1 ಎಷ್ಟಿದೆ? 3 ಇದೆ, 3. ಇಲ್ಲಿ ಏನಿಲ್ಲ ಅಂತಂದರೆ ಪ್ಲಸ್ ಚಿಹ್ನೆ ಇದ್ದಂಗೆ. ಪ್ಲಸ್ 3 ಮತ್ತು ಮೈನಸ್ 3 ಕ್ಯಾನ್ಸಲ್ ಮಾಡಿ ನಮಗೆ ಉಳಿಯೋದಿಲ್ಲಿ √2 ಅಂತ ಉಳಿಯುತ್ತೆ. ಇವಾಗ ಮತ್ತೆ ಮೂರನೇ ಪದದಿಂದ ಎರಡನೇ ಪದವನ್ನು ಕಳೆಯೋಣ. A3 minus A2 ಆಯ್ತು. ಇಲ್ಲಿ A3 ಎಷ್ಟಿದೆ? 3 ಪ್ಲಸ್ 2 √2 ಅಂತ ಇದೆ. ಮತ್ತು ಮೈನಸ್ A2 ಎಷ್ಟಿದೆ ನೋಡಿ, A2 ಎಷ್ಟಿದೆ? 3 ಪ್ಲಸ್ √2 ಅಂತ ಇದೆ. 3 ಪ್ಲಸ್ 3 ಪ್ಲಸ್ √2 ಅಂತ ಇದೆ. ಇವಾಗ ನೋಡಿ ಇಲ್ಲಿ ಪ್ಲಸ್ 3 ಇದೆ, ಇಲ್ಲಿ ಮೈನಸ್ 3 ಇದೆ, ಇದನ್ನ ಕ್ಯಾನ್ಸಲ್ ಮಾಡಿ. ಇವಾಗ ನಮ್ಗೆ ಉಳಿದಿರೋದು 2 √2 ಮೈನಸ್ √2 ಉಳಿತು. ಇವಾಗ ಇಲ್ಲಿನೂ √2 ಇದೆ, ಇಲ್ಲಿನೂ √2 ಇದೆ. ಈ √2 ಪಕ್ಕದಲ್ಲಿ ಏನಿಲ್ಲ ಅಂತಂದ್ರೆ 1 ಇರುತ್ತೆ. ಇದರಿಂದ ನಾನು ಏನು ಮಾಡ್ತೀನಿ, √2 ಕಾಮನ್ ತೆಗಿತೀನಿ. ಕಾಮನ್ ತೆಗೆದಾಗ ನಮ್ಗೆ ಉಳಿದಿದ್ದು ಯಾವುದು? ಇಲ್ಲಿ 2 ಇದೆ, 2 ಮೈನಸ್ 1, ಎರಡರಲ್ಲಿ 1 ಇತ್ತು 1. ಹಾಗಾದರೆ ನಮ್ಗೆ ಉಳಿಯೋದು √2. ಎರಡರಲ್ಲಿ 1 ಇತ್ತು 1 ಉಳಿಯುತ್ತೆ. √2 ಇಂಟು 1 ಮಾಡಿದಾಗ √2 ಬಂತು. ಹಾಗಾದರೆ ನಮಗೆ ಸಾಮಾನ್ಯ ವ್ಯತ್ಯಾಸ ಏನಾಗಿದೆ ಇಲ್ಲಿ? ಸೇಮ್ ಬಂತು. ಸಾಮಾನ್ಯ ವ್ಯತ್ಯಾಸ √2 ಬಂತು. ಹಾಗಾದರೆ ಇದು ಒಂದು ಸಮಾಂತರ ಶ್ರೇಣಿ ಅಂತ ಬರೀಬೇಕು. ಹಾಗಾದರೆ ಇದು ಒಂದು ಸಮಾಂತರ ಶ್ರೇಣಿ, ಸಮಾಂತರ ಶ್ರೇಣಿ. ಹಾಗಾದರೆ ಇದರ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಯೋಣ. ಇವಾಗ ಇಲ್ಲಿ ನೋಡಿ ಎಷ್ಟಿದೆ? 3 ಪ್ಲಸ್ 3 √2 ಅಂತ ಇದೆ, ಮತ್ತು ಪ್ಲಸ್ √2 ಅನ್ನು ಮಾಡಬೇಕು. ಇವಾಗ ಇಲ್ಲಿ 3 ಪ್ಲಸ್ 3 √2 ಪ್ಲಸ್ √2 ಅಂತ ಇದೆ. ಇವಾಗ ನೋಡಿ 3 ಪ್ಲಸ್ ಇಲ್ಲಿ 3 √2 ಇದೆ, ಇಲ್ಲಿ √2 ಪಕ್ಕದಲ್ಲಿ ಏನಿಲ್ಲ ಅಂತಂದ್ರೆ 1 ಅಂತ ಇರುತ್ತೆ. ಈ 3 ಪ್ಲಸ್ 1 ಕೂಡಿ 4 √2 ಆಯಿತು. ಇದು ಒಂದು ಪದ ಆಯಿತು. ಇದಾದ ನಂತರ ಈ 3 ಪ್ಲಸ್ 4 √2ಗೆ ಮತ್ತೆ √2 ಮಾಡಿದಾಗ ನಮಗೆ ಎಷ್ಟು ಬರುತ್ತೆ? 3 ಪ್ಲಸ್ 5 √2 ಬರುತ್ತೆ. ಈ 3ಯನ್ನು ಬಿಟ್ಬಿಡಿ, 3ಯನ್ನು ಬಿಟ್ಟು ಇಲ್ಲಿ 4 ಇದೆ ಮತ್ತು ಇಲ್ಲಿ ಏನಿಲ್ಲ ಅಂತಂದ್ರೆ 1 ಇರುತ್ತೆ. ಈ 4 ಮತ್ತು 1 ಕೂಡಿಸಿದಾಗ 5 ಬಂತು. ಈ √2 ಅನ್ನು ಕೂಡ್ಸೋಕೆ ಹೋಗ್ಬಿಡಿ, ಅದು ನಿಯಮ ಇಲ್ಲ. √2 ಹೇಗಿದೆಯೋ ಹಾಗೆ ಬರ್ಕೋಬೇಕು. ಇದಾದ ನಂತರ 3 ಪ್ಲಸ್ 5 √2 ಇದೆ, ಮತ್ತು ಅದಕ್ಕೆ √2 ಅನ್ನು ಕೂಡಿಸ್ಬೇಕು. ಇವಾಗ ನೋಡಿ 3 ಪ್ಲಸ್ ಇಲ್ಲಿ 5 ಇದೆ, ಇಲ್ಲಿ ಏನಿಲ್ಲ ಅಂತಂದ್ರೆ 1 ಇರುತ್ತೆ. 5 ಪ್ಲಸ್ 1 6 √2. ಹಾಗಾದರೆ ಈ ಸಂಖ್ಯಾಪಟ್ಟಿಯ ಮುಂದಿನ ಮೂರು ಪದಗಳು ಯಾವಪ್ಪ ಅಂತಂದರೆ 3 ಪ್ಲಸ್ 4 √2, 3 plus 5 √2, 3 plus 6 √2 ಆಗಿರುತ್ತೆ. ಪ್ರಶ್ನೆ 6, D is equal to A2 ಅಲ್ಲಿ A1 ಅನ್ನು ಕಳಿಬೇಕು. 0.22 ಮೈನಸ್ 0.2 ಕಳೆದಾಗ ನಮಗೆ ಎಷ್ಟು ಬರುತ್ತೆ? 0.02 ಅಂತ ಬರುತ್ತೆ. ಇವಾಗ ಡಿ 0.222ದಲ್ಲಿ ಎರಡನೇ ಪದ ಯಾವುದಿಲ್ಲಿ? 0.22 ಅನ್ನು ಕಳಿಬೇಕು. ಕಳೆದಾಗ ನಮಗೆ ಎಷ್ಟು ಬರುತ್ತೆ? 0.002 ಅಂತ ಬರುತ್ತೆ. ಹಾಗಾದರೆ ಈ D1 ಅಂತ ಕೊಟ್ಟರೆ ಇದಕ್ಕೆ D2 ಅಂತ ಕೊಡ್ರಿ. D1 ಏನಾಗಿದೆ ಇಲ್ಲಿ? D2ಗೆ ಸಮನಾಗಿಲ್ಲ, ಯಾಕಂದರೆ ನಮಗೆ ವ್ಯತ್ಯಾಸ ಒಂದೇ ಬರಬೇಕು. ಇಲ್ಲಿ 0.02 ಅಂತ ಇದೆ, ಇಲ್ಲಿ 0.002 ಅಂತ ಇದೆ. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿ ಅಲ್ಲ ಅಂತ ಬರೀಬೇಕು. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಅಲ್ಲ ಅಂತ ಬರಿಬೇಕು. ಇದಾದ ನಂತರ ನೋಡಿ ಇಲ್ಲಿ 0, -4, -8 ಮತ್ತು -12 ಅಂತ ಇದೆ. ಇದರ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯಿರಿ. D is equal to A2 minus A1. A2 ಬೆಲೆ ಎಷ್ಟಿದೆ ಇಲ್ಲಿ? -4 ಇದೆ ಮತ್ತು A1 ಎಷ್ಟಿದೆ? 0 ಇದೆ. ಈ -4ರಲ್ಲಿ -0 ಕಳೆದಾಗ ನಮಗೆ ಎಷ್ಟು ಬಂತು? -4 ಬಂತು. ಇವಾಗ ಮತ್ತೆ ಮೂರನೇ ಪದದಿಂದ ಎರಡನೇ ಪದವನ್ನು ಕಳೆದು ನೋಡಿ. A3 minus A2. A3 ಎಷ್ಟಿದೆ? -8 ಇದೆ. Minus of minus A2 ಬೆಲೆ ಎಷ್ಟಿದೆ ಇಲ್ಲಿ? -4 ಇದೆ. -8, -8 ಮೈನಸ್ ಪ್ಲಸ್ ಮತ್ತು 4. -8ರಲ್ಲಿ 4 ಹೋಯಿತು, -4. ಇಲ್ಲಿ ನೋಡಿ, ಸಾಮಾನ್ಯ ವ್ಯತ್ಯಾಸ ಒಂದೇ ಬಂತು. ಇಲ್ಲಿನೂ -4 ಬಂತು ಮತ್ತು ಇಲ್ಲಿನೂ -4 ಬಂತು. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿ ಅಂತ ಬರೀಬೇಕು. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿ ಅಂತ ಬರೀಬೇಕು. ಇವಾಗ ನಾಲ್ಕನೇ ಪದ ಎಷ್ಟಿದೆ? -12 ಇದೆ. ಈ -12ಕ್ಕೆ ಸಾಮಾನ್ಯ ವ್ಯತ್ಯಾಸವನ್ನು ಕೂಡ್ರಿ. -12ಕ್ಕೆ -4 ಕೂಡಿದಾಗ -16 ಬಂತು. ಈ ಮತ್ತೆ -16ಕ್ಕೆ -4 ಕೂಡಿದಾಗ -20 ಬಂತು. ಈ -20ಕ್ಕೆ -4 ಕೂಡಿದಾಗ -24 ಬಂತು. ಹಾಗಾದರೆ ಈ ಸಂಖ್ಯಾಪಟ್ಟಿಯ ಮುಂದಿನ ಮೂರು ಪದಗಳು ಯಾವಪ್ಪ ಅಂತಂದರೆ -16, -20, -24 ಅಂತ ಬರಿಬೇಕು.
ಪ್ರಶ್ನೆ 8, ಇದರಲ್ಲಿ ಡಿಯನ್ನು ಕಂಡುಹಿಡಿಬೇಕು. D is equal to A2 minus A1. A2 ಬೆಲೆ ಎಷ್ಟಿದೆ ಇಲ್ಲಿ? -1/2 ಇದೆ. ಮೈನಸ್ A1 ಬೆಲೆ ಎಷ್ಟಿದೆ? -1/2. ಇವಾಗ -1/2 minus into minus plus 1/2 ಆಗುತ್ತೆ. ಇವಾಗ ನೋಡಿ, ಇಲ್ಲಿ ಇದರ ಲಸವನ್ನು ಕಂಡುಹಿಡಿಯೋಕೆ ಹೋದರೆ ಇಲ್ಲಿ ಮೈನಸ್ ಒಂದಿದೆ, ಇಲ್ಲಿ ಪ್ಲಸ್ ಒಂದಿದೆ. ಮೈನಸ್ ಒನ್ ಪ್ಲಸ್ ಮೈನಸ್ ಒಂದರಲ್ಲಿ ಪ್ಲಸ್ ಒಂದು ಆಯಿತು, 0. ಹಾಗಾದರೆ ಇದರ ಸಾಮಾನ್ಯ ವ್ಯತ್ಯಾಸ ಎಷ್ಟು ಬಂತು? 0 ಅಂತ ಬಂತು. ಇವಾಗ ಮೂರನೇ ಪದದಿಂದ ಎರಡನೇ ಪದವನ್ನು ಕಳೆಯೋಣ. A3 minus A2. A3 ಬೆಲೆ ಎಷ್ಟಿದೆ? -1/2. A2 ಬೆಲೆ ಎಷ್ಟಿದೆ? -1/2. -1/2 ಮತ್ತು ಪ್ಲಸ್ 1/2 ಬರುತ್ತೆ. ಇದರ ಸಾಮಾನ್ಯ ವ್ಯತ್ಯಾಸನೂ 0 ಬರುತ್ತೆ, ಯಾಕಂದರೆ ಸೇಮ್ ಇದೆ. ಹಾಗಾದರೆ ಇದು ಒಂದು ಸಮಾಂತರ ಶ್ರೇಣಿ ಅಂತ ಬರಿಬೇಕು. ಹಾಗಾದರೆ ಇದೊಂದು ಸಮಾಂತರ ಶ್ರೇಣಿ ಅಂತ ಬರಿಬೇಕು. ಹಾಗಾದರೆ ಇದರ ಮುಂದಿನ ಮೂರು ಪದಗಳಂತಂದರೆ -1/2 ಇದಿಲ್ಲ, ನಾಲ್ಕನೇ ಪದ, ಐದನೇ ಪದವನ್ನು ಕಂಡುಹಿಡಿಬೇಕು ನಾವಿಲ್ಲಿ. ಪ್ಲಸ್ 0 ಮಾಡಿದಾಗ -1/2ನೇ ಬರುತ್ತೆ. ಇದು ಆರನೇ ಪದ ಆಯಿತು. ಇವಾಗ ಈ ಆರನೇ ಪದಕ್ಕೆ ಮತ್ತೆ ಪ್ಲಸ್ 0 ಕೊಡಬೇಕು, ಆವಾಗ ಮತ್ತೆ -1/2 ಬರುತ್ತೆ. ಇದು ಆರನೇ ಪದ ಆಯಿತು. ಇವಾಗ ಇದಕ್ಕೆ ಏಳನೇ ಪದವನ್ನು ಕಂಡುಹಿಡಬೇಕಂದ್ರೆ ಮತ್ತೆ ಸಾಮಾನ್ಯ ವ್ಯತ್ಯಾಸ ಡಿ ಏನಿದೆ ಇಲ್ಲಿ 0 ಇದೆ, ಅದನ್ನು ಕೊಡುವುದಾಗ ಮತ್ತೆ -1/2 ಅಂತ ಬರುತ್ತೆ. ಹಾಗಾದರೆ ಈ ಸಂಖ್ಯಾಪಟ್ಟಿಯ ಮುಂದಿನ ಮೂರು ಪದಗಳು ಯಾವಪ್ಪ ಅಂತಂದರೆ -1/2, -1/2, -1/2 ಅಂತ ಬರುತ್ತೆ. ಇವಾಗ 1, 3, 9, 27 ಅಂತ ಇದೆ. ಇದರ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಯೋಣ. A2 minus A1 ಮಾಡಿ. A2 ಎಷ್ಟಿದೆ? 3 ಇದೆ. A1 ಎಷ್ಟಿದೆ? 1 ಇದೆ. ಮೂರಲ್ಲಿ ಒಂದು ಆಯಿತು, 2. ಇವಾಗ ಇನ್ನೊಂದು ಡಿ ಮಾಡಿ ಮೂರನೇ ಪದದಿಂದ ಎರಡನೇ ಪದವನ್ನು ಕಳೀರಿ. ಇವಾಗ A3 minus A2, ಮೂರನೇ ಪದ ಎಷ್ಟಿದೆ ಇಲ್ಲಿ? 9 ಇದೆ. ಎರಡನೇ ಪದ 3 ಇದೆ. 9ರಲ್ಲಿ 3 ಆಯಿತು, 6. ನೋಡಿ ಇಲ್ಲಿ 2 ಇದೆ ಮತ್ತು ಇಲ್ಲಿ 6 ಇದೆ. ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿಲ್ಲ. ಆದ್ದರಿಂದ ಇದು ಸಮಾಂತರ ಶ್ರೇಣಿ ಅಲ್ಲ ಅಂತ ಬರಿಬೇಕು. A 2A 3A 4A ಅಂತ ಇದೆ. D is equal to A2 minus A1. ಎರಡನೇ ಪದದಲ್ಲಿ ಮೊದಲನೇ ಪದವನ್ನು ಕಳೆದಾಗ ನಮಗೆ ಎ ಬರುತ್ತೆ. ಮತ್ತು ಮೂರನೇ ಪದದಲ್ಲಿ ಎರಡನೇ ಪದವನ್ನು ಕಳೆದಾಗ ಮತ್ತೆ ಎ ಬರುತ್ತೆ. ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಏನಾಗಿದೆ? ಇಲ್ಲಿಯೂ ಎ ಇದೆ, ಇಲ್ಲಿಯೂ ಎ ಇದೆ. ಆದ್ದರಿಂದ ಈ ಸಂಖ್ಯಾಪಟ್ಟಿಯು ಸಮಾಂತರ ಶ್ರೇಣಿಯಲ್ಲಿದೆ ಅಂತ ಬರಿಬೇಕು. ಇದಾದ ನಂತರ ಮತ್ತೆ ಮುಂದಿನ ಮೂರು ಪದಗಳನ್ನು ಕಂಡುಹಿಡಿಬೇಕು. ಈ 4 ಎದಲ್ಲಿ 1 ಎ ಕೂಡಿದಾಗ 5 ಎ ಬರುತ್ತೆ.
5 ಎದಲ್ಲಿ ಮತ್ತೆ ಎ ಅನ್ನು ಕೂಡಿದಾಗ 6 ಎ ಬರುತ್ತೆ. 6 ಎದಲ್ಲಿ ಮತ್ತೆ ಎನ್ನು ಕೂಡಿದಾಗ 7 ಎ ಬರುತ್ತೆ. ಹಾಗಾದರೆ ಈ ಸಂಖ್ಯಾಪಟ್ಟಿಯ ಮುಂದಿನ ಮೂರು ಪದಗಳು ಯಾವ ಅಂತಂದರೆ 5 ಎ, 6 ಎ, 7 ಎ ಅಂತ ಬರಿಬೇಕು. ಇಲ್ಲಿ ನೋಡಿ, ಇಲ್ಲಿ D is equal to A2 minus A1 ಅಂತ ಬರೀರಿ. A2 minus A1 ಅಂತ ಬರಿಬೇಕು. ಇಲ್ಲಿ A2 ಅಂದರೆ ಎಷ್ಟಿದೆ? A2 ಅಂತಲೇ ಇದೆ ಇಲ್ಲಿ. ಅಂದರೆ ಇದು 2 ಅಲ್ಲ, ಇದು ಸ್ಕ್ವೇರ್ ಅದ. ಎ ಸ್ಕ್ವೇರ್ ಮೈನಸ್ ಎ ಅಂತ ಬರಿಬೋದು ನಾವೆಲ್ಲ. ನಾನು ಈ ಎ ಸ್ಕ್ವೇರನ್ನು ಎ ಇಂಟು ಎ ಅಂತ ಬರಿತೀನಿ, ಮತ್ತು ಮೈನಸ್ ಎ. ಇಲ್ಲಿನೂ ಎ ಇದೆ ಮತ್ತು ಇಲ್ಲಿನೂ ಎ ಇದೆ. ಆದ್ದರಿಂದ ನಾನು ಏನು ಮಾಡ್ತೀನಿ, ಎ ಅನ್ನು ಹೊರಗೆ ತೆಗೆದಾಗ ಇಲ್ಲಿ ಒಂದೇ ಎ ಉಳಿಯುತ್ತೆ, ಮತ್ತು ಇಲ್ಲಿ ಒಂದು ಅಂತ ಉಳಿಯುತ್ತೆ. ಎಷ್ಟು ಉಳಿಯುತ್ತೆ? ಒಂದು ಅಂತ ಉಳಿಯುತ್ತೆ. ಇವಾಗ ನೋಡಿ, D is equal to A3 minus A2 ಮಾಡಿ ನೋಡಿ. A3 ಎಷ್ಟಿದೆ ಇಲ್ಲಿ? ಎ ಕ್ಯೂಬ್ ಅಂತ ಇದೆ, ಮತ್ತು A2 ಎಷ್ಟಿದೆ? ಎ ಸ್ಕ್ವೇರ್ ಅಂತ ಇದೆ. ಈ ಎ ತ್ರೀನ ಯಾವ ರೀತಿ ಬರ್ತೀನಿ ಅಂತಂದರೆ ಎ ಸ್ಕ್ವೇರ್ ಇಂಟು ಎ ಅಂತ ಬರಿತೀನಿ, ಮತ್ತು ಇದನ್ನ ಎ ಸ್ಕ್ವೇರ್ ಅಂತ ಬರಿತೀನಿ. ಇವಾಗ ನೋಡಿ, ಇಲ್ಲಿನೂ ಎ ಸ್ಕ್ವೇರ್ ಇದೆ, ಇಲ್ಲಿನೂ ಎ ಸ್ಕ್ವೇರ್ ಇದೆ. ಆದ್ದರಿಂದ ನಾನು ಏನು ಮಾಡ್ತೀನಿ, ಎ ಸ್ಕ್ವೇರನ್ನು ಹೊರಗೆ ತೆಗೆದಾಗ ಇಲ್ಲಿ ಎ ಉಳಿಯುತ್ತೆ ಮತ್ತು ಇಲ್ಲಿ ಒಂದು ಉಳಿಯುತ್ತೆ. ಇಲ್ಲಿ ನೋಡಿ, ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಇಲ್ಲಿ ಡಿ is equal to ಎಷ್ಟು ಬಂದಿದೆ? ಎ ಬ್ರಾಕೆಟ್ ಎ ಮೈನಸ್ 1 ಅಂತ ಬಂದಿದೆ. ಇಲ್ಲಿ ನೋಡಿ, A square bracket A minus 1 ಅಂತ ಬಂದಿದೆ. ಆದ್ದರಿಂದ ನಾವೇನು ಬರಿಬೇಕು, ಇದು ಒಂದು ಸಮಾಂತರ ಶ್ರೇಣಿ ಅಲ್ಲ ಅಂತ ಬರೀಬೇಕು. ಯಾಕಂದರೆ ಇಲ್ಲಿ ಸಾಮಾನ್ಯ ವ್ಯತ್ಯಾಸ ಒಂದೇ ಆಗಿಲ್ಲ, ಆದ್ದರಿಂದ ಕೊಟ್ಟಿರುವ ಸಂಖ್ಯಾಪಟ್ಟಿಯು ಒಂದು ಸಮಾಂತರ ಶ್ರೇಣಿ ಅಲ್ಲ ಅಂತ ಬರೀಬೇಕು. ಇದಾದ ನಂತರ ಇಲ್ಲಿ √2 ಇದೆ, ಇಲ್ಲಿ √8 ಅಂತ ಇದೆ, ಇಲ್ಲಿ √18 ಅಂತ ಇದೆ, ಇಲ್ಲಿ √32 ಅಂತ ಇದೆ. ಇವಾಗ D is equal to A2 minus A1. ಇವಾಗ ನೋಡಿ, ಇಲ್ಲಿ A2 ಎಷ್ಟಿದೆ? √8 ಇದೆ, ಮತ್ತು A1 ಎಷ್ಟಿದೆ? √2 ಇದೆ. ಈ √8ಅನ್ನು ನಾನು ಯಾವ ರೀತಿಯಾಗಿ ಬರ್ಕೊತೀನಿ ಅಂತಂದರೆ 4 ಇಂಟು 2 ಅಂತ ಬರಿತೀನಿ, ಮತ್ತು ಮೈನಸ್ √2 ಇದೆ. ಈ 4 ಇಂಟು √2 ಇದೆಯಲ್ಲ, ಅದನ್ನು ನಾನು ಯಾವ ರೀತಿಯಾಗಿ ಬರ್ಕೋಬೋದು? ಬಿಡಿಸಿ ಬರ್ಕೊತೀನಿ. 4 √2 √2 ಮೈನಸ್ √2. ಇವಾಗ ನೋಡಿ, 4ರ ವರ್ಗಮೂಲ ಎಷ್ಟು? 2 √2 ಮೈನಸ್ √2 ಆಗುತ್ತೆ. ಇಲ್ಲಿ ನೋಡಿ, ಇಲ್ಲಿ √2 ಇದೆ, ಇಲ್ಲಿ √2 ಇದೆ. ಆದ್ದರಿಂದ ನಾನು ಏನು ಮಾಡ್ತೀನಿ, √2 ಅನ್ನು ಕಾಮನ್ ತೆಗೆದಾಗ ಇಲ್ಲಿ 2 ಉಳಿತು, ಮತ್ತು ಇಲ್ಲಿ ಏನಿಲ್ಲ ಅಂತಂದ್ರೆ ಮೈನಸ್ 1. √2 ಮತ್ತು ಎರಡರಲ್ಲಿ ಒಂದು ಹೋಯ್ತು, 1. ಹಾಗಾದರೆ ಇದರ ಸಾಮಾನ್ಯ ವ್ಯತ್ಯಾಸ √2 ಬಂತು. ಇವಾಗ ಏನು ಮಾಡಿ, ಮತ್ತೆ d is equal to a3 minus a2 ಮಾಡೋಣ ನಾವಿಲ್ಲಿ. ಇವಾಗ a3 ಎಷ್ಟಿದೆ ಇಲ್ಲಿ? √18 ಅಂತ ಇದೆ, ಮೈನಸ್ a2 ಎಷ್ಟಿದೆ? √8 ಅಂತ ಇದೆ. ಇದನ್ನು ನಾನು ಯಾವ ರೀತಿಯಾಗಿ ಬರಿಬೋದು? ಇದನ್ನ √9 ಇಂಟು 2 ಅಂತ ಬರಿತೀನಿ, ಇದನ್ನು ಮೈನಸ್ 4 ಇಂಟು 2 ಅಂತ ಬರಿತೀನಿ ಇದನ್ನ. ಇವಾಗ ನೋಡಿ, ಈ 9ರ ವರ್ಗಮೂಲ ಗೊತ್ತಿದೆ ನಮಗೆ 3, 4ರ ವರ್ಗಮೂಲ ಗೊತ್ತಿದೆ 2. ಇದರಲ್ಲಿ ಏನು ಉಳಿತು? √2 ಉಳಿತು, ಮೈನಸ್ ಇದರಲ್ಲಿ ಏನು ಉಳಿತು? 4 √2 ಉಳಿತು. ಇವಾಗ ನೋಡಿ, ಇಲ್ಲಿನೂ √2 ಇದೆ, ಇಲ್ಲಿನೂ √2 ಇದೆ. ಈ √2 ಅನ್ನು ಕಾಮನ್ ತೆಗೆದಾಗ ಇಲ್ಲೇನು ಉಳಿತು? 3 ಉಳಿತು, ಮತ್ತು ಇಲ್ಲಿ 2 ಉಳಿತು. 3ರಲ್ಲಿ 2 ಹೋಯ್ತು, 1. √2 ಇಂಟು 1 ಮಾಡಿದಾಗ √2 ಬರುತ್ತೆ. ಇಲ್ಲಿನೂ √2 ಇದೆ, ಇಲ್ಲಿನೂ √2 ಇದೆ. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿ ಅಂತ ಬರೀಬೇಕು. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿ ಅಂತ ಬರಿಬೇಕು. ಇಲ್ಲಿ ನೋಡಿ, ಇದಕ್ಕೆ ನಾನು A1 ಅಂತ ಕರಿತೀನಿ, ಇದಕ್ಕೆ A2 ಅಂತ ಕರಿಬಹುದು, ಇದು A3, ಇದು A4. ಇವಾಗ ನಾವೇನು ಮಾಡಬೇಕು? A5 ಅನ್ನು ಕಂಡುಹಿಡಿಬೇಕು. A5 ಅನ್ನು ಕಂಡುಹಿಡಿಬೇಕಂದ್ರೆ A plus 4D ಅಂತ ಮೊದಲೇ ಹೇಳ್ಕೊಟ್ಟಿದ್ದೆ. ಇವಾಗ ನಮಗೆ A ಬೆಲೆ ಗೊತ್ತಿದೆ. A ಬೆಲೆ ಎಷ್ಟಿದೆ ಇಲ್ಲಿ? √2 ಅಂತ ಇದೆ, ಪ್ಲಸ್ 4, ವ್ಯತ್ಯಾಸ ಏನಿದೆ ನಮಗೆ? √2 ಅಂತ ಇದೆ. ಇಲ್ಲಿನೂ √2 ಇದೆ, ಇಲ್ಲಿನೂ √2 ಇದೆ. ಆದ್ದರಿಂದ ನಾವೇನು ಮಾಡಬೇಕು? ಇಲ್ಲಿ √2 ಅನ್ನು ಹೊರಗೆ ತೆಗೆದಾಗ ನಮಗೆ ಎಷ್ಟು ಉಳಿತು ಇಲ್ಲಿ? 4 ಪ್ಲಸ್ 1 ಉಳಿಯುತ್ತೆ. √2 4 ಪ್ಲಸ್ 1 ಮಾಡಿದಾಗ ಎಷ್ಟು ಬರ್ತಿದೆ? 5 √2 ಅಂತ ಬಂತು. ಇವಾಗ A6 ಅನ್ನು ಕಂಡುಹಿಡಿಬೇಕು ನಾವು. A6 ಅಂತಂದರೆ A plus 5D. A ಬೆಲೆ ಎಷ್ಟಿದೆ? √2 ಇದೆ, ಪ್ಲಸ್ 5 D ಬೆಲೆ ಎಷ್ಟಿದೆ? √2 ಇದೆ. ಇಲ್ಲಿಂದ ಇಲ್ಲಿಂದ √2 ಅನ್ನು ಕಾಮನ್ ತೆಗೆದಾಗ ಇಲ್ಲಿ ಯಾವ ರೀತಿಯಾಗಿ ಮಾಡಿದೆವೋ ಅದೇ ರೀತಿಯಾಗಿ ಇಲ್ಲೂ ಸಹಿತ ಮಾಡಬೇಕು. √2 5 ಪ್ಲಸ್ 1 ಬರುತ್ತೆ, 5 ಪ್ಲಸ್ 1 6, 6 √2 ಆಗುತ್ತೆ. ಇದಾದ ನಂತರ ನೋಡಿ, A7 ಕಂಡುಹಿಡಬೇಕು ಇವಾಗ. A7 ಅಂತಂದರೆ A plus 6D ಅಂತ ಅರ್ಥ.
ಇವಾಗ ನೋಡಿ, ಎ ಬೆಲೆ ಎಷ್ಟಿದೆ? √2 ಇದೆ, ಪ್ಲಸ್ 6. ಡಿ ಬೆಲೆ ಎಷ್ಟಿದೆ? √2. √2 ಅನ್ನು ಕಾಮನ್ ತೆಗೆದಾಗ ನಮ್ಗೆ ಎಷ್ಟು ಬರುತ್ತೆ? 6 ಪ್ಲಸ್ 1 ಅಂತ ಬರುತ್ತೆ. ಹಾಗಾದರೆ ಇದೆಷ್ಟಾಯಿತು? 7 √2 ಆಯಿತು. ಹಾಗಾದರೆ ಆ ಮೂರು ಪದಗಳು ಅಂತಂದರೆ 5 √2, 6 √2 ಮತ್ತು 7 √2 ಅಂತ ಬರಿಬೇಕು. ಇಲ್ಲಿ ನೋಡಿ, √3, √6, √9, √12 ಅಂತ ಇದೆ. D is equal to a2 minus a1. ಎರಡನೇ ಪದದಲ್ಲಿ ಒಂದನೇ ಪದವನ್ನು ಕಳೀತಾ ಇದ್ದೀವಿ. ಎ ಟು ಎಷ್ಟಿದೆ? √6 ಇದೆ, ಮೈನಸ್ ಎ ಒನ್ ಎಷ್ಟಿದೆ? √3 ಇದೆ. ಈ √6ನ್ನು ನಾನು √3 ಇಂಟು √2 ಅಂತ ಬರಿತೀನಿ. √3 ಇಂಟು √2 ಮಾಡಿದಾಗ ಮತ್ತೆ ನಮಗೆ √6 ಅಂತ ಬರುತ್ತೆ. ಇಲ್ಲಿನೂ √3 ಇದೆ, ಇಲ್ಲಿನೂ √3 ಇದೆ. ಆದ್ದರಿಂದ √3ಯನ್ನು ಹೊರಗೆ ತೆಗೆದಿದ್ದೀನಿ. ಮತ್ತು ಇಲ್ಲಿ √2 ಉಳಿತು, ಇಲ್ಲಿ ಏನಿಲ್ಲ ಅಂದರೂ ಮೈನಸ್ 1 ಅಂತ ಉಳಿದಿರುತ್ತೆ. ಇವಾಗ ನೋಡಿ, d is equal to a3 minus a2. A3 ಬೆಲೆ ಎಷ್ಟಿದೆ ಇಲ್ಲಿ? √9 ಇದೆ, ಮೈನಸ್ ಎ ಟು ಬೆಲೆ √6 ಅಂತ ಇದೆ. ಈ √9ನ್ನು √3 ಇಂಟು √3 ಅಂತ ಬರಿತೀನಿ, ಮತ್ತು ಮೈನಸ್ ಎ ಟು ಅಂದರೆ √6 ಇದೆ. ಈ √6ನ್ನು √3 ಇಂಟು √2 ಅಂತ ಬರಿತೀನಿ. ಇವಾಗ ಇಲ್ಲಿನೂ √3 ಇದೆ, ಇಲ್ಲಿನೂ √3 ಇದೆ. √3 √3 ಕಾಮನ್ ತೆಗಿತೀನಿ, ಮತ್ತು ಇಲ್ಲಿ √3 ಉಳುತ್ತೆ, ಮೈನಸ್ √2. ಇಲ್ಲಿ ನೋಡಿ, ಸಾಮಾನ್ಯ ವ್ಯತ್ಯಾಸ ಇಲ್ಲಿ √3 ಇಂಟು √2 ಮೈನಸ್ 1 ಅಂತ ಇದೆ. ಆದರೆ ಇಲ್ಲಿ √3 ಬ್ರಾಕೆಟ್ √3 ಮೈನಸ್ √2 ಅಂತ ಇದೆ. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿ ಅಲ್ಲ ಅಂತ ಬರಿಬೇಕು. ಇದಾದ ನಂತರ 1 ಸ್ಕ್ವೇರ್, 3 ಸ್ಕ್ವೇರ್, 5 ಸ್ಕ್ವೇರ್, 7 ಸ್ಕ್ವೇರ್. ಇವಾಗ 1 ಸ್ಕ್ವೇರನ್ನು ಮಾಡಿದಾಗ 1 ಬರುತ್ತೆ, 3 ಸ್ಕ್ವೇರ್ ಮಾಡಿದಾಗ 9 ಬರುತ್ತೆ, 5 ಸ್ಕ್ವೇರ್ ಮಾಡಿದಾಗ 25 ಬರುತ್ತೆ, 7 ಸ್ಕ್ವೇರ್ ಮಾಡಿದಾಗ 49 ಅಂತ ಬರುತ್ತೆ. ಇವಾಗ ನಮಗೆ ಎರಡನೇ ಪದದಲ್ಲಿ ಮೊದಲನೇ ಪದವನ್ನು ಕಳಿಬೇಕು. D is equal to a2 minus a1. A2 ಅಂದರೆ ಎಷ್ಟಿದೆ ಇಲ್ಲಿ? 9 ಇದೆ, ಮೈನಸ್ ಎ ಒನ್ ಅಂದರೆ 1 ಇದೆ. 9ರಲ್ಲಿ 1 ಹೋಯಿತು, 8. ಅದೇ ರೀತಿಯಾಗಿ ಮೂರನೇ ಪದದಲ್ಲಿ ಎರಡನೇ ಪದವನ್ನು ಕಳಿಬೇಕು. A3 minus a2. ಮೂರನೇ ಪದ 25, ಎರಡನೇ ಪದ 9 ಇದೆ. 25ರಲ್ಲಿ 9 ಕಳೆದಾಗ 16 ಬರುತ್ತೆ. ಇಲ್ಲಿ ನೋಡಿ, ಸಾಮಾನ್ಯ ವ್ಯತ್ಯಾಸ 8 ಇದೆ, ಇಲ್ಲಿ ಸಾಮಾನ್ಯ ವ್ಯತ್ಯಾಸ 16 ಇದೆ. ಆದ್ದರಿಂದ ಇದು ಒಂದು ಸಮಾಂತರ ಶ್ರೇಣಿ ಅಲ್ಲ ಅಂತ ಬರಿಬೇಕು, ಯಾಕಂದರೆ ಸಾಮಾನ್ಯ ವ್ಯತ್ಯಾಸ ಒಂದೇ ಇಲ್ಲ. ಇದಾದ ನಂತರ 1 ಸ್ಕ್ವೇರ್, 5 ಸ್ಕ್ವೇರ್, 7 ಸ್ಕ್ವೇರ್ ಮತ್ತು 73 ಅಂತ ಇದೆ. ಈ ಒಂದನ್ನು ಎರಡು ಬಾರಿ ಗುಣಿಸಿದಾಗ 1 ಬರುತ್ತೆ, ಐದನ್ನು ಎರಡು ಬಾರಿ ಗುಣಿಸಿದಾಗ 25 ಬರುತ್ತೆ, ಏಳನ್ನು ಎರಡು ಬಾರಿ ಗುಣಿಸಿದಾಗ 49 ಬರುತ್ತೆ ಮತ್ತು 73 ಅಂತ ಕೊಟ್ಟಿದ್ದಾರೆ. ಇವಾಗ ಇದರ ಸಾಮಾನ್ಯ ವ್ಯತ್ಯಾಸವನ್ನು ಕಂಡುಹಿಡಿಬೇಕು. ಎರಡನೇ ಪದದಲ್ಲಿ ಮೊದಲನೇ ಪದವನ್ನು ಕಳೆದಾಗ 24 ಬಂತು, ಮೂರನೇ ಪದದಲ್ಲಿ ಎರಡನೇ ಪದವನ್ನು ಕಳೆದಾಗ 24 ಬಂತು. ಇಲ್ಲಿನೂ 24 ಇದೆ, ಇಲ್ಲಿನೂ 24 ಇದೆ. ಆದ್ದರಿಂದ ಈ ಕೊಟ್ಟಿರುವಂಥ ಸಂಖ್ಯಾಪಟ್ಟಿ ಏನಾಗಿದೆ? ಸಮಾಂತರ ಶ್ರೇಣಿಯಲ್ಲಿದೆ. ಮತ್ತು ಇವಾಗ ಮುಂದಿನ ಮೂರು ಪದಗಳನ್ನು ಕಂಡುಹಿಡಬೇಕು. ಇಲ್ಲಿ ನಾಲ್ಕನೇ ಪದ 73 ಇದೆ. ನಾವು ಇವಾಗ ಐದನೇ ಪದವನ್ನು ಕಂಡುಹಿಡಬೇಕು. ಐದನೇ ಪದವನ್ನು ಕಂಡುಹಿಡಿಯಬೇಕಂತಂದ್ರೆ ಈ ಸಾಮಾನ್ಯ ವ್ಯತ್ಯಾಸವನ್ನು 73ಕ್ಕೆ ಕೂಡಬೇಕು. 73 ಪ್ಲಸ್ 24 ಮಾಡಿದರೆ 97, ಐದನೇ ಪದ ಸಿಕ್ತು.
ಆರನೇ ಪದ ಕಂಡುಹಿಡಿಯಬೇಕಂದ್ರೆ ಈ ಐದನೇ ಪದಕ್ಕೆ 24ನ್ನು ಕೂಡಿದಾಗ 121 ಬಂತು. ಇದು ಐದನೇ ಪದ ಆಗಿರುತ್ತೆ, ಆರನೇ ಪದ ಆಗಿರುತ್ತೆ. ಇವಾಗ ನಂತರ ನಾವು ಏಳನೇ ಪದ ಕಂಡುಹಿಡಿಯಬೇಕಂತಂದರೆ ಆರನೇ ಪದಕ್ಕೆ ಸಾಮಾನ್ಯ ವ್ಯತ್ಯಾಸವನ್ನು ಕೂಡಿದಾಗ ನಮ್ಗೆ ಎಷ್ಟು ಬಂತು? 145 ಅಂತ ಬಂತು. ಇವಾಗ ನೋಡಿ ಇಲ್ಲಿ ಎಷ್ಟಿದೆ? 97, 121, 145. ಈ ಸಂಖ್ಯಾಪಟ್ಟಿಯ ಮುಂದಿನ ಮೂರು ಪದಗಳಾಗಿರ್ತವೆ.